ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಅರಿಕೆರೆ ಗ್ರಾಮದಲ್ಲಿ 34 ವರ್ಷದ ಬಳಿಕ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನೆರವೇರ್ತಾ ಇದ್ದು, 3/5/2024ರ ಶುಕ್ರವಾರದಂದು ಶುದ್ಧೀಕರಣ ಹೋಮ, ಗಣಪತಿ ಹೋಮ ಮತ್ತು ಶಿವಚಂಡಿ ಹೋಮ ಕಾರ್ಯಕ್ರಮ ಹಾಗೂ ಪೂರ್ಣಾಹುತಿ ಹಾಗೂ ಮಹಾಮಂಗಳಾರತಿ ಕಾರ್ಯಕ್ರಮಗಳು ನೆರವೇರ್ತಾ ಇದ್ದು, 9/5/2024ರಿಂದ 17/5/2024ರವರೆಗೆ ಗ್ರಾಮದ ಶ್ರೀ ದುರ್ಗಾದೇವಿ ಜಾತ್ರೆಯನ್ನು ಬಹುಜನ ಭಕ್ತರ ಆಗ್ರಹದ ಮೇರೆಗೆ ವೈಶಿಷ್ಟ್ಯಪೂರ್ಣವಾಗಿ ಕಾರ್ಯಕ್ರಮಗಳು ನೆರವೇರಿದವು. ಮೇ 9ರ ಗುರುವಾರ ದಿವಸ ಶ್ರೀದೇವಿಯ ಮಂದಿರದ ಕಳಸಾರೋಹಣ ಮತ್ತು ಕಂಕಣ ಬಂಧನ, ಮೇ 15ರಂದು ಬುಧವಾರ ಶ್ರೀದೇವಿಯ ಬಾಳಿಯ ದಂಡಿಗೆ, ಮೇ 16ರಂದು ಗುರುವಾರ ದಿವಸ ಪಾಯಸ ಮತ್ತು ಕಾಯಿ ಪವಾಡ ಹಾಗೂ ಅಗ್ನಿಕೊಂಡ ಮತ್ತು 17ನೇ ತಾರೀಕು ಶುಕ್ರವಾರದ ದಿವಸ ಶ್ರೀದೇವಿಯ ಮೆರವಣಿಗೆ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮಕ್ಕೆ ಅರಿಕೆರೆ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ್ರು ಅಂತ ಗ್ರಾಮ ಪಂಚಾಯತ್ ಅಧ್ಯಕ್ಷ ವಿರೂಪಾಕ್ಷಪ್ಪ ತಳಕಲ್ ತಿಳಿಸಿದ್ರು. ಇನ್ನು ಶ್ರೀ ದುರ್ಗಾದೇವಿಯ ಪೂಜೆಯ ಕಾರ್ಯಕ್ರಮಗಳನ್ನು ಲೋಕಪ್ಪ ನಾರಾಯಣ್ಕರ್ ಮತ್ತು ಸಂಗಡಿಗರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅರಿಕೆರೆ ಗ್ರಾಮದ ಗುರು ಹಿರಿಯರು, ಭಕ್ತ ಮಂಡಳಿಯವರು ಹಾಗೂ ಯುವಕ ಮಿತ್ರರು ಮತ್ತು ಮಹಿಳಾ ಸಂಘ ಸಂಸ್ಥೆಗಳು ಮತ್ತು ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಉಪಸ್ಥಿತರಿದ್ದರು. Chennaiah Hiremath, NKS TV4, Kukanur.
ನಮ್ಮ ಅರಕೇರಿ ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವವನ್ನು ಬಹಳ ಅದ್ದೂರಿಯಾಗಿ ನಾವೆಲ್ಲರೂ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಒಳಗೊಂಡು ಶ್ರೀ ದೇವಿಯ ಜಾತ್ರೆಯನ್ನು ತನುಮನ ಧನದಿಂದ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಸುಮಾರು 34 ವರ್ಷಗಳಿಂದ ಶ್ರೀ ದುರ್ಗಾದೇವಿಯ ಜಾತ್ರೆ ಆಗಿದ್ದಿಲ್ಲ. ಈ ವರ್ಷ ಭಕ್ತಾದಿಗಳೆಲ್ಲರೂ, ನಮ್ಮ ಗ್ರಾಮಸ್ಥರ ಎಲ್ಲ ಹಿರಿಯರು, ಯುವಕ ಮಿತ್ರರು, ಮಹಿಳಾ ತಾಯಂದಿರು, ಸಂಘ ಸಂಸ್ಥೆಯವರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರ ಒಂದು ಸಹಕಾರದಿಂದ ಬಹಳ ವಿಜೃಂಭಣೆಯಾಗಿ ಹಮ್ಮಿಕೊಂಡು 3 ದಿನ ಕಾರ್ಯಕ್ರಮ ಹಮ್ಮಿಕೊಂಡು, ಮೊನ್ನೆ ದಿನ ಬಾಳೆದಂಡಿಗೆ, ನಿನ್ನೆ ದಿವಸ ಶ್ರೀ ದೇವಿಯ ಅಗ್ನಿಕೊಂಡ ಅಕ್ಕಿ ಪಾಯಸ, ಇವತ್ತಿನ ದಿವಸ ಶ್ರೀ ದುರ್ಗಾದೇವಿಯ ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ಸಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೂರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಭಕ್ತಾದಿಗಳು ತನುಮನ ಧನದಿಂದ ಶ್ರೀ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿದ್ದಾರೆ. ಎಲ್ಲರಿಗೂ ನಾವು ನಮ್ಮ ಗ್ರಾಮದ ವತಿಯಿಂದ ಹಿರಿಯರು ಎಲ್ಲರೂ ಒಳಗೊಂಡು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಅಂತ ನಾನು ಈ ಮೂಲಕ ಹೇಳ್ತೀನಿ.